ಹೇಳ್ರಿ sir.
Sir ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
R X one thirty five sir.
Model?
Model ninety nine sir.
Running meter ಚೆನ್ನಾಗಿದೆ, ಹೋಗಿದೆಯಾ?
ಸರ್, ಹೋಗಿದೆ ಸರ್ ಅದು.
ಓನರ್ ಎಷ್ಟಿದಾರೆ?
Owner second owner sir.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಒಂದು ಏಯ್ಟಿ ಪರ್ಸೆಂಟ್ ಐತೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಸರಿ ಐತೆ sir.
F C insurance running ಇದೆ ಗಾಡಿದು?
ಎಫ್ ಸಿ ರನ್ನಿಂಗ್ ಐತೆ ಸರ್, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತೆ.
ಅದನ್ನು ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ ಸರ್.
ಹಂಗೆ ಕೊಡ್ತೀರಾ?
ಹಾಂ.
ಎಲ್ಲಿ ಗಾಡಿ Location?
ದೊಡ್ಡಬಳ್ಳಾಪುರ ಅಂತ.
Bengaluru ಲ್ಲ?
ಹಾಂ, Bengaluru ದೊಡ್ಡಬಳ್ಳಾಪುರ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಮೂವತ್ತೈದು ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಒಂದು ಐದು ಬಿಡ್ಬೋದು ಸರ್, ಅಷ್ಟೇ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, ಆಯಿತು sir.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವೀಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.